ಧಿಕ್ಕಾರ ಧಿಕ್ಕಾರ, ಬೇಕೇ ಧಿಕ್ಕಾರ, ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ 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 ಧಿಕ್ಕಾರ
ಎಂಎಲ್ಎಗೆ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ, ಬೇಕೇ ಬೇಕು, ಬೇಕೇ ಬೇಕು.
ಅರೆ, ಇದೇನ್ರಿ ನೀವಿಲ್ಲಿ, ಅದು ಈ ರೈತರ ಜೊತೆ? ಓಹೋ, ಮಡದಿಯ ಮುಖ ನೋಡಲು ಇಲ್ಲಿಯವರೆಗೂ ಬಂದ್ರ ಹೇಗೆ?
ಜಿಲ್ಲಾಧಿಕಾರಿಗಳೇ, ಇದು ಡಿ ಸಿ ಆಫೀಸ್, ನಮ್ಮ ಮನೆ ಅಲ್ಲ. ನೋಡಿ, ಇಲ್ಲಿಗೆ ನಾನು ರೈತರ ಮುಖಂಡನಾಗಿ ರೈತರ ಪರವಾಗಿ ನ್ಯಾಯ ಕೇಳೋದಕ್ಕೆ ಬಂದಿದ್ದೇನೆ. ನಮ್ಮ ರೈತರ ಫಲವತ್ತಾದ ಭೂಮಿಯಲ್ಲಿ ಆ ಹಾಳು ಫ್ಯಾಕ್ಟರಿ ಕಟ್ಟ ಬಿಡುಕೊಡೋದಿಲ್ಲ ಅಂತ ನಿಮಗೆ ತಿಳಿಸ ಬಂದಿದ್ದೇನೆ. ನೋಡಿ ಜಿಲ್ಲಾಧಿಕಾರಿಗಳೇ, ಯಾವ ದುಷ್ಟ ರಾಜಕಾರಣಿಗಳಿಗೆ ಒತ್ತಡಕ್ಕೆ ಮಣಿದು ಈ ನಮ್ಮ ರೈತರ ಬಾಳಲ್ಲಿ ಆಟ ಆಡಬೇಡಿ ಅಂತ ನಾನು ನಿಮ್ಗೆ ತಿಳಿಸಲು ಬಂದಿದ್ದೆ.
ತುಂಬಾ ಸಂತೋಷ. ನಾನು ಒಬ್ಬ ರೈತನ ಮಗಳೇ. ಇವರ ಕಷ್ಟ ಏನು ಅಂತ ನನಗೆ ತಿಳಿಯುತ್ತದೆ. ಖಂಡಿತ ಇವರಿಗೆ ನ್ಯಾಯ ಒದಗಿಸಿಕೊಡುವೆ. ನಿಮ್ಮ ಮನವಿ ಪತ್ರ ಪತ್ರ ಕೊಡಿ.
ನೋಡಿ, ಈ ಮನವಿ ಪತ್ರವನ್ನು ನೋಡಿ ನೀವು ನಮ್ಮ ನ್ಯಾಯ ಕೊಡ್ತೀರಿ ಅಂತ ಆಸೆಯಿಂದ ಬಂದಿದ್ದೇನೆ. ನಮ್ಮ ಆಸೆ ಯಾವತ್ತೂ ನಿರಾಸೆ ಮಾಡಬೇಡಿ.
ಸರಿ, ಆಯ್ತು, ತಾವಿನ್ನು ಹೊರಡಬಹುದು.
ಧಿಕ್ಕಾರ ಧಿಕ್ಕಾರ, ಬೇಕೇ ಬೇಕು, ಬೇಕೇ ಬೇಕು.
ಹಾ ಸುಧಾಮ, ಸಂದರ್ಶನಕ್ಕೆ ಬಂದವರನ್ನ ಒಳಗಡೆ ಬಿಡಿ. ಹಾ, ನೀವು ಗೇಟ್ ಹತ್ರ ನಿಂತ್ಕೊಳ್ಳಿ.
ನಮಸ್ಕಾರ ಜಿಲ್ಲಾಧಿಕಾರಿಗಳಾದ ರುಕ್ಮಿಣಿ ದೇವಿಯವರಿಗೆ.
ನಮಸ್ಕಾರ ಮೇಡಮ್ ಅಂದ್ರೆ ಸಾಕು, ಅದೇನದು ಹೆಸರಿಡಿದು ಕರೆಯೋದು? ಅದೆಲ್ಲ ನನಗಿಷ್ಟ ಆಗೋದಿಲ್ಲ. ನಿಮ್ಮ ಫೈಲ್ ಕೊಡಿ, ಅದೇನಂತ ನೋಡಿ ಹೇಳ್ತೀನಿ.
ಮೇಡಮ್, ನೀವು ನನ್ನ ಫ್ರೆಂಡ್ಸ್ ಜಯಪ್ರಕಾಶನ ಹೆಂಡತಿ ಎಂದು ತಿಳಿದಿರಲಿಲ್ಲ. ನೀವು ನನ್ನ ಸ್ನೇಹಿತನ ಹೆಂಡತಿ ಎಂದು ತಿಳಿದುಕೊಂಡ್ರೆ ತುಂಬಾ ಸಂತೋಷದ ವಿಷಯ. ಹೀಗಿರುವಾಗ ಈ ಫೈಲಲ್ಲಿರುವ ಈ ವಿಷಯ ತಿಳ್ಕೊಂಡ್ರೆ ನನಗೆ ಸಂತೋಷ. ಸುಮ್ಮನೆ ಒಂದು ಸಹಿ ಹಾಕಿದರೆ ಸಾಕು, ಮುಂದಿನ ವಿಷಯ ನಾನೇ ನೋಡ್ಕೊತಿದ್ದೀನಿ. ಹಾ, ನಿಮಗೆ ಸಲ್ಲಿಸಬೇಕಾದ ಹಣವನ್ನು ಎಲ್ಲಿಗೆ ಸೇರಬೇಕಂತ ಅಷ್ಟೇ ಹೇಳಿ ಸಾಕು.
What you mean? Nonsense! Get out from here!
Rukmini Devi,
Mind your language. It's not a market. This is District Collector Rukmini Devi say hi. ಓಯ್ ಮಿಸ್ಟರ್ ಎಂ ಎಲ್ ಎ, ನನ್ನ ಜಾಗಕ್ಕೆ ಬಂದು ನನಗೆ ಲಂಚ ಕೊಡೋದಕ್ಕೆ ಬರ್ತೀಯಲ್ಲ, ನಾಚಿಕೆ ಆಗೋದಿಲ್ಲವೇ ನನಗೆ? ನೋಡು, ನಾನು I A S ಓದಿ ಡಿ ಸಿ ಆಗಿದ್ದು ಸರಕಾರದ ಕೆಲಸ ದೇವರ ಕೆಲಸವೆಂದು ತಿಳಿದು ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಬೇಕು ಅಂತ. ಅದನ್ನು ಬಿಟ್ಟು ಲಂಚಕ್ಕೆ ಆಸೆ ಪಟ್ಟು ಆತ್ಮವಂಚನೆ ಮಾಡಿಕೊಂಡು ನನ್ನ ಸ್ವಾಭಿಮಾನಕ್ಕಾಗಲಿ ಗಂಡನ ಗೌರವಕ್ಕಾಗಲಿ ಧಕ್ಕೆ ತರೋದಕ್ಕಲ್ಲ. The great business man ಆದ ನಮ್ಮ ಯಜಮಾನರು ಸತ್ಯಶೀಲರು, ವಿನಯವಂತರಾಗಿದ್ದು ದೇಶ ಸೇವೆಯೇ ಈಶ ಸೇವೆ ಅಂತ ನಡೆದುಕೊಂಡು ಬಂದಿದ್ದಾರೆ. ಅಂಥವರಿಗೆ ನೀನು ಹೇಗೋ ಸ್ನೇಹಿತನಾಗ್ತೀಯಾ?
ರುಕ್ಮಿಣಿ ದೇವಿ, ತುಂಬಾ ಅವಮಾನ ಮಾಡ್ತಾ ಇದೆಯಾ. ನಾನು ಯಾರು ಗೊತ್ತೇ? ತ್ರಿಕಾಲ, ಎಂ ಎಲ್ ಎ ತ್ರಿಕಾಲ. ಹಳ್ಳಿಯಿಂದ ದಿಲ್ಲಿವರೆಗೂ ನನ್ನ ಹೆಸರು ರಾರಾಜಿಸುತ್ತದೆ. ಸಿಎಂ ಇಂದ ಪಿ ಎಂ ವರೆಗೂ ಎಲ್ಲರೂ ನನ್ನ ಜೇಬಲ್ಲಿದ್ದಾರೆ. ಸುಮ್ಮನೆ ರಿಸ್ಕ್ ತೆಗೆದುಕೋಬೇಡ, ಹೇಳ್ತಾ ಇದ್ದೀನಿ. ನನ್ನ ಫೈಲಿಗೆ ಸಹಿ ಮಾಡಿ ಕೈ ತೊಳೆದುಕೋ, ಅದು ನಿನಗೆ ಒಳಿತು. ಇಲ್ಲದಿದ್ದರೆ <laughs> ನಿನ್ನ ನೌಕರಿ ಕಳೀತು.
ಏನೋ ಬ್ಲ್ಯಾಕ್ ಮೇಲ್ ಮಾಡ್ತಿದೀಯಾ? ಓಯ್ ಮಿಸ್ಟರ್ ಎಂ ಎಲ್ ಎ ತ್ರಿಕಾಲ್, ಅಷ್ಟು ಶಕ್ತಿ ನಿನ್ನಲ್ಲಿದ್ರೆ ನನ್ನನ್ನ ಹಿಂದೆ ಇಲ್ಲೇ ಈಗ್ಲೇ ಕೆಲಸದಿಂದ ಕಿತ್ತಾಕೋ ನೋಡೋಣ.
ಹಾ ಹಾ ಅಂತ ಮುಟ್ಟಾಳ ರಾಜಕಾರಣಿ ನಾನಲ್ಲ ರುಕ್ಮಿಣಿದೇವಿ. ನಿನ್ನಂತ ಸಕ್ಕಿನ ಹುಲಿಯನ್ನು ಕಿತ್ತಿ ಹಾಕಿದರೆ ಹೇಗೆ? ಈಗ ನಾನು ಬರೀ M L A, but next week cabinet ಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸುತ್ತಿರುವೆ. ಆಗ ಹೇಳುವ ಈ ಬುದ್ಧಿವಂತ ರಾಜಕಾರಣಿಯ ಮುಸ್ತದಿಯ ಕಾರ್ಯವೈಖರ್ಯವನ್ನು. ಮುಂದೆ ನೀನಾಗುವ ತೊಂದರೆಯಿಂದ ಪಾರಾಗಬೇಕಾದರೆ ಅದಕ್ಕೊಂದೇ ಒಂದು ಮಾರ್ಗ, ಸುಮ್ಮನೆ ಫೈಲ್ಗೆ ಸಹಿ ಹಾಕಿ ಕೈ ತೊಳೆದುಕೋ. ಅದರ ಪ್ರತಿಫಲವಾಗಿ ಹೆಚ್ಚಿನ ಅಧಿಕಾರಿಯನ್ನು ಪಡೆವೆ. ನೀ ಕೇಳುವ ಜಿಲ್ಲೆಯಲ್ಲಿ ಉನ್ನತ ಅಧಿಕಾರಿಯಾಗಿ ಬರಿವೆ.
You shut up! ಇದು ಡಿ ಸಿ ಆಫೀಸ್, ನಾಟಕ ಕಂಪನಿಯಲ್ಲ. ರಾಜಕೀಯ ಹೆಸರಿನಲ್ಲಿ ಸೋಪ್ ಹಾಕಿಕೊಂಡು ಜನರಿಗೆ ಮೋಸ ಮಾಡಿ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡು ಸರ್ಕಾರದ ಖಜಾನೆಯನ್ನು ಕೊಳ್ಳೆ ಹೊಡೆಯುತ್ತಿರುವ ಕಳ್ಳ ಖದೀಮರು. ಇನ್ನು ನನ್ನ ಮಾತು ಮುಗಿದಿಲ್ಲ. ವೇದಿಕೆಯ ಮೇಲೆ ನಿಂತು ಮಾರುದ್ದ ಭಾಷಣ ಬಿಗಿದು ಜನರ ಕಣ್ಣಿಗೆ ಮಣ್ಣೆರಚುತ್ತಿರುವ ನಿಮ್ಮಂಥ ಪುಂಡ ಪೋಖರಿಗಳ ಮಾತನ್ನ ನಂಬಿ ತಮ್ಮ ಅಮೂಲ್ಯವಾದ ಮತವನ್ನು ನಿಮಗೆ ನೀಡಿ ನಿಮ್ಮನ್ನ ಅಧಿಕಾರದ ಗದ್ದುಗೆಯ ಮೇಲೆ ಕೂಡಿಸುತ್ತಾರೆ ನಮ್ಮ ರೈತಾಪಿ ಜನ. ಕೃಷಿಯನ್ನೇ ನಂಬಿ ಬದುಕುತ್ತಿರುವ ರೈತರಿಗೆ ನಿಮ್ಮಿಂದ ಸಿಕ್ಕಿದ್ದಾದ್ರೂ ಏನು? ಸಾಲದ ಶೂಲಕ್ಕೆ ಸಿಕ್ಕು ಪ್ರತಿನಿತ್ಯ ಉಪವಾಸ ವನವಾಸ ಬೀಳ್ತಾ ಇದ್ದಾರೆ. ಇಷ್ಟು ಸಾಲದು ಅಂತ ನಂಬಿದ ಹೆಂಡತಿ ಮಕ್ಕಳನ್ನ ನಿರ್ಗತಿಕರನ್ನಾಗಿ ಮಾಡಿ ಆತ್ಮಹತ್ಯೆಗೆ ಶರಣಾಗುತ್ತಿದ್ದಾರೆ. ಇದಕ್ಕೆಲ್ಲ ನಿಮ್ಮಂತ ರಾಜಕಾರಣಿಗಳೇ ಹೊಣೆ. ನಿಮ್ಮಂತ ಮೋಸಗಾರರ ಬಲೆಯಿಂದ ದೇಶದ ಮಹಾಶಕ್ತಿಯಾದ ರೈತರನ್ನ ಕಾಪಾಡುವುದೇ ನನ್ನ ಗುರಿ.
Good, very good. ದೇಶದ ರೈತರ ಬಗ್ಗೆ ತುಂಬಾ ತಿಳಿದುಕೊಂಡಿದ್ದೀರಿ ಮೇಡಮ್. ನಿಮ್ಮಲ್ಲಿರುವ ಈ ಜ್ಞಾನ ವಾಕಚಾತುರ ಎಂಥವರನ್ನಾದರೂ ಮರಳು ಮಾಡಿಬಿಡುತ್ತದೆ. ಒಂದು ಕೆಲಸ ಮಾಡಿ ರುಕ್ಮಿಣಿದೇವಿ, ನೀವು ನಮ್ಮ ಪಕ್ಷಕ್ಕೆ ಬಂದು ಸೇರ್ಕೊಂಡ್ಬಿಡಿ. ಈ ಡಿ ಸಿ ಹುದ್ದೆಯಲ್ಲಿ ಇದ್ದುಕೊಂಡು ಸಾವಿರ ಪಟ್ಟು ಹರಿಸಿಕೊಂಡು ಹಣ ಗಳಿಸುವುದಕ್ಕಿಂತ ನಮ್ಮ ಜೊತೆಗಿದ್ದರೆ ನಿಮ್ಮ ಕೀರ್ತಿ ಪ್ರತಿಷ್ಠೆಗಳು ತುಂಬಾ ಬರುತ್ತವೆ.
ಬೆಂಕಿ ಹಚ್ಚೋ ನಿನ್ನ ಮೋಸದ ಹಣಕ್ಕೆ. ಓಯ್ ಮಿಸ್ಟರ್, ಯಾರ ಮುಂದೆ ಹೇಳುತ್ತಿರುವೆ ಹಣದ ಬಗ್ಗೆ? ಕೋಟ್ಯಾಧಿಪತಿ ಕುಬೇರನೇ ನನ್ನ ಗಂಡನಿರುವಾಗ ನನಗ ಹಣದಾಸೆ ತೋರಿಸ್ತೀಯಾ? ನನ್ನದೇನಿದ್ರು ನಿಸ್ವಾರ್ಥ ಸೇವೆ, ಪ್ರಾಮಾಣಿಕ ಬದುಕು. ದೇಶದ ಬೆನ್ನೆಲುಬಾದ ರೈತರಿಗೆ ಬೆಂಗಾವಲಾಗಿ ನಾನಿರುವಾಗ ಅದು ಹೇಗೆ ಫ್ಯಾಕ್ಟರಿ ಕಟ್ತೀಯ ಅಂತ ನಾನು ನೋಡೇ ಬಿಡ್ತೀನಿ.
ಹಾ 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 ಅಂತ ಮುಟ್ಟಾಳ ರಾಜಕಾರಣಿ ನಾನಲ್ಲ ರುಕ್ಮಿಣಿ ದೇವಿ. ಸ್ವಲ್ಪ ತಾಳು, ನಾನೆಂದು ಕುರಿ ಕೇಳಿ ಮಸಾಲೆ ಎರಿಯುವುದಿಲ್ಲ. ನೀನು ನನ್ನ ಫೈಲಿಗೆ ಸಹಿ ಹಾಕದೇ ಇದ್ದ ಮಾತ್ರಕ್ಕೆ ನಾನು ಕೆಲಸ ನಿಲ್ಲಿಸುವುದಿಲ್ಲ. ಈಗಾಗಲೇ ಕೋಟ್ಯಾನು ಕೋಟಿ ಹಣವನ್ನು ಈ ಪ್ರಾಜೆಕ್ಟ್ ಮೇಲೆ ಸುರಿದಿರುವೆ. ಅದನ್ನು ಹಾಗೆ ಬಿಡಲು ನಾನು ದಡ್ಡನಲ್ಲ. ನನ್ನ ಫ್ಯಾಕ್ಟರಿ ಕೆಲಸವನ್ನು ನಿನ್ನ ಕಣ್ಣೆದುರಿಗೆ ರಾಜ ರೋಷವಾಗಿ ಪ್ರಾರಂಭಿಸುವೆ. ನೋಡ್ತಾ ಇರು, ಬರ್ತೀನಿ. ಡಿ ಸಿ ರುಕ್ಮಿಣಿ ದೇವಿಯವರು, ನಾನು ಸಚಿವನಾದ ಮೇಲೆ ನೀನು ನನ್ನ ಹತ್ತಿರದ ಕೆಲಸ ಮಾಡ್ತೀಯ, ಅದು ನನ್ನ ಕೈ ಕೆಳಗೆ. It's my challenge. Wait and see.
ಹೋಗೋ ಹೋಗೋ, ನನ್ನ ಅನುಮತಿ ಇಲ್ಲದೆ ಅದು ಹೇಗೆ ಫ್ಯಾಕ್ಟರಿ ಕಟ್ತೀಯ ಅಂತ ನಾನು ನೋಡೇ ಬಿಡ್ತೀನಿ. ನನ್ನ ಹೋರಾಟವೇನಿದ್ರು ಬಡ ರೈತರ ಪರವಾಗಿ. ಸುಧಾಮ, ಗಾಡಿ ತೆಗಿ.
ಓಕೆ ಮೇಡಮ್, ಬನ್ನಿ.